ನನ್ ಗಂಡಗ್ ಲಕ್ವಾಗ್ಯದ, ಮನಿ ಮಾರ್ ಕೊಟ್ಟಿವ್ರಿ. ಹಿಂದೆಗಿನ ಮನಿ ಮಾರಿ ಅವ್ನಿಗೆ ರೊಕ್ಕ ಕೊಟ್ಟಿವ್ರಿ. ಮಗನ್ ನೌಕರಿ ಆತ ಅನ್ನರಿ. ಅವ್ರ ನಮ್ಮ ಮನೆಯವ್ರಿಗೆ ಪರಿಚಯ ಆತ್ರಿ. ಪರಿಚಯದ ಕಾಲ ಮಾತಾಡ್ಸ್ಲಾಕ್ ಬಂದನ್ರಿ ಮನೆಗೆ.
ಹಾಂ.
ಬರಾನ ಈಗ ಹಿಂಗೆ ರಂಬಸ್ ಮಾತಾಡೋಣ, ಮಗನ್ ನೌಕರಿ ಮಾಡ್ತೀನಿ ರಾಜುವಣ್ಣ, ಎರಡೂವರೆ ಲಕ್ಷ ಕೊಡು, ನಾ ಮುಂದಿನ ನೋಡ್ಕೋತೀನಿ ಅನ್ನೋ ಮನೆಯವ್ರು ಕೊಟ್ಟವ್ರಿ.
ಹ್ಞೂ, ಮತ್ತು ನಿಮ್ಮ ಮನ್ಯಾನವ್ರಿಗೆ ಗೊತ್ತಿಲ್ಲನ್ರಿ ಅವರು ಅವ್ರ ಮನೆಯಲ್ಲಿ ಏನು ಹೆಂಗೆ?
ಅವ್ರು ಊರ್ಗ್ ಒಂದ್ ಹೇಳೋಣ ಒಂದ್ ಹೇಳ್ತಾನೆ. ಇಲ್ಲಿ ಮೊದಲು ಆಲ್ಮೇಲೆ ಡ್ಯೂಟಿ ಮಾಡ್ತೀನಿ ಅಂದನ್ರಿ.
ಹ್ಞೂ.
ಆಲ್ಮೇಲ್ದ ಹಿಂಗೆ ಸಾಲದವ್ರ ಬೇನ್ ಹತ್ತಿದನ ಸಿಂದಗಿ ಮಾಡ್ತೀನಿ ಅಂದ್ರು. ಸಿಂದಗಿಯಾಗ ಮನಿ ಇತ್ರಿ, ಸಿಂದಗಿಗೆ ಹೋಗಿ ಬಂದೀನಿ ಎರಡು ಮೂರು ಸರಿ ಸಿಕ್ಕನ್ರಿ. ಹೋದ್ ಕೊಡ್ತೀನಿ ನಾಳೆ ಕೊಡ್ತೀನಿ ಅನ್ನ ಬಿಟ್ಟೇವ್ರಿ. ಇಲ್ಲಿ ಮತ್ತೆ ಬಿಜಾಪುರದಾಗ ಒಂದ್ ಸಲ ಸಿಕ್ಕನ್ರಿ. ಬಿಜಾಪುರದಾಗ ಹಿಂಗೆ ಕಾಲ ಕೈ ಬೀಳೋಣ ಮತ್ತು ಹದಿನೈದು ದಿನ ಇಪ್ಪತ್ತು ದಿನ ಅರ್ಲಕತ್ತಾನ ಮತ್ತೆ ಬಿಟ್ಟು ಹೋಗ್ಯಾವ್ರಿ.
ಈಗ ಒಟ್ಟ ಭೇಟಿ ಆಗತ್ತಾ ಇರ್ಲಿ.
ಭೇಟಿ ಆಗಲ್ಲಿಗೇನ್ರಿ, ಫೋನ್ ಭೀ ಹಚ್ಚಲ್ಗೇನ್ರಿ ನಮ್ಗೆ.
ಸ್ವಿಚ್ ಆಫ್ ಮಾಡ್ಯಾನ ಫೋನ್. ಫೋನ್ ಬಂದ್ ಮಾಡ್ಕೊಂಡ್ ಕೂತಾನ.
ಫೋನ್ ಹಚ್ಚಿರ ಫೋನ್ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ಯಾನ್ರಿ. ದವಾಖಾನಿಗೆ ಒಯ್ಬೇಕಂದ್ರ ನಮ್ಗೆ ಎಲ್ಲಿ ರೊಕ್ಕ ಸಿಗಲ್ಲಿಗ ಅವ್ರಿ.
ಈಗ ಏನ ಇಲ್ರಿ ಬಲ್ಲಕ.
ಅಟ್ಟ ಹೈರಾಣದಾಗ ಇದ್ದೀವ್ರಿ ನಾವು ಅಂತಾನೆ ನಮ್ ರೊಕ್ಕ ತೊಂದ್ ಹೋಗ್ಯಾರ್ರಿ. ನಾವು ಕಂಪ್ಲೇಂಟ್ ಮಾಡೋರ್ ಇದ್ದೀವ್ರಿ.
ನೀವು ಕಂಪ್ಲೇಂಟ್ ಕೊಡ್ತೀರಿ?
ಹ್ಞೂ ರೀ.
ಆಯ್ತು.
ನೌಕರಿ ಮಾಡ್ತೀನಿ ಅಂತ ತೊಂದಾರಿ, ಮಗನ್ ನೌಕರಿ ಮಾಡ್ತೀವಿ ಅಂತ ಹೇಳ್ಕೊಂಡ್ ತೊಂದಾರ್ರಿ.
ಎಷ್ಟು ತೊಗೊಂಡರಿ ಅಮೌಂಟ್?
ಎರಡೂವರೆ ಲಕ್ಷ ತೊಂದಾರ್ರಿ.
ನೀವು ಅಮೌಂಟ್ ಒಮ್ಮೆ ಕೊಟ್ರಿ ಏನು ಕಂತ ಮೇಲೆ ಕೊಟ್ರಿ?
ಒಮ್ಮೆ ಕೊಟ್ಟಿವ್ರಿ ನಾವು, ಒಮ್ಮೆ ಎಣಸ್ತೀವ್ರಿ. ಮನ್ಯಾಗ ಬಂದು ಕೂತ್ ಮಾಡ್ಕೊಂಡು ಒಟ್ಟು ಮಂದಿ ಸಾಕ್ಷಿ ಇದ್ದೀವ್ರಿ ಮನ್ಯಾನ ಮಂದ್ರಿ.
ಅದು ತೊಗೊಂಡವ್ರ ಹೆಸರು? ಅವ್ನ ಕರೆ ಹೆಸರೇನ್ರಿ?
ಅವ ಯಾವ ಊರಾಗ ಇರ್ತಾನೆ ರೀ? ಅಲ್ಲೇ ನಿಮ್ಮೂರ್ದವ?
ನಮ್ಮ ಊರಾಗ ಆಲ್ಮೇಲ್ದಾಗ ಡ್ಯೂಟಿ ಮಾಡ್ತೀನಿ ಅಂದನ್ರಿ ಅವ.
ಹ್ಞೂ.
ಆಲ್ಮೇಲ್ದಾಗ ಮಾಡಲ್ಲತ್ರಿ ಇಷ್ಟ್ ದಿನ.
ಈಗ ಎಲ್ಲಿ ಅನ್ನತ್ತಾರೆ?
ಈಗ ಶಿವಣಿಗೆ ಮಾಡ್ತಾನ ಅಂತ ಹೇಳೇನ್ರಿ ಅವನೇ ನಮಗ.
ಶಿವನಿಗೆ ಈಗ ಶಿವನಿಗೆ ಹೋಗಿ ಬಂದಿರೇನು ನೀವು?
ಹ್ಞೂ, ಇಲ್ಲ ಹೋಗಿಲ್ರಿ, ನಾವ್ ಇಲ್ಲಿಗೆ ಬಂದೀವ್ರಿ.
ಅವ್ನ ಮೊಬೈಲ್ ನಂಬರ್ ಐತ್ರಿ?
ಮೊಬೈಲ್ ನಂಬರ್ ಅವ್ರಿ ಹಚ್ಚನ ನಮ್ಮ ಫೋನ್ ಹತ್ತಲ್ರಿ.
ಆಲ್ಮೇಲ್ ರೀ ನಮ್ ನಾವು ರಿತು ರಾಜು ಎಂಟು ಮಂದಿ.
ಹ್ಞೂ, ಈಗ ಯಾಕೆ ಬಂದಿರಿ? ಪ್ರೆಸ್ ಮೀಟ್ ಯಾಕೆ ಮಾಡಾಕತ್ತೀರಿ?
ನಮ್ಮ ಮನ್ಯಾಗ ಒಂದು ಇದು ಆಗೈತ್ರಿ. ನಮ್ಮ ಪಪ್ಪಾಗ ಪ್ಯಾರಲೈಸ್ ಆಗಿತ್ತು. ಅವಾಗ ತಲಾಟಿ ಬಂದು ನೋಡಕ್ ಬಂದಿದ್ರಿ.
ಹ್ಞೂ.
ನೋಡಕ್ ಬಂದ್ ಕಿಶಂದ್ರ ನಿಮ್ಗೆ ನೌಕರಿ, ನಿಮ್ಮ ಮಗನಿಗೆ ನೌಕರಿ ಮಾಡಿಸ್ತೀನಿ ಅಂತ ಹೇಳಿ ಎರಡೂವರೆ ಲಕ್ಷ ರೂಪಾಯಿ ತೊಗೊಂಡು ಹೋಗ್ಯಾರ್ರಿ. ತೊಗೊಂಡು ಹೋದ್ಮೇಲೆ ಫೋನ್ ಎತ್ತತ್ತಿಲ್ಲ, ಏನೂ ಇಲ್ಲ. ಈ ಚೆಕ್ ಕೊಟ್ಟಾರ. ಇದು ಚೆಕ್, ಇದು ಡೂಪ್ಲಿಕೇಟ್ ಚೆಕ್ ಅದ.
ತೊಗೊಂಡು ಹೋದವ್ರು ಯಾರು ರೀ?
ತೊಗೊಂಡ್ ಹೋದವ್ರು ತಲಾಟಿನೇ ತೊಗೊಂಡ್ ಹೋಗ್ಯಾರ. ಆಲ್ಮೇಲ್ದಾಗ ಕೊಟ್ಟಿವ್ರಿ.
ಆಲ್ಮೇಲ್ದಾಗ ಕೊಟ್ಟಿವ್ರಿ.
ಅವ್ರಾಗೆ ಬಂದಿದ್ರಿ ನೋಡಾಕ.
ಅವ್ರೇ ಡೈರೆಕ್ಟರ್ ಮಾತಾಡ್ಸ್ಲಾಕ್ ಬಂದ್ಕೇನೆ ತೊಗೊಂಡ್ ಹೋಗ್ಯಾರ.
ಬಂದ ಕಿಶಂದ್ರ ಹಂಗ ಮಾಡ.
ಆರಾಮ್ ತಪ್ಪದಾಗ ಬಂದಿದ್ರು.
ಹಾ, ಮಾತಾಡ್ಸ್ಲಾಕ್ ಬಂದಾರ.
ಹಾ ರೀ.
ಅವು
ನಿಮ್ಮ ಮಗ ಮಗಳಿಗೆ ನೌಕರಿ ಮಗನಿಗೆ ನೌಕರಿ ಹಚ್ತೀವಿ.
ಮಗನಿಗೆ ನೌಕರಿ ಮಾಡ್ತೀವಿ. ನಮ್ಮ ಅಣ್ಣಗ್ ನೌಕರಿ ಮಾಡ್ಸೋದು ಅಂತ ಹೇಳಿ ಬಂದು ರೊಕ್ಕ ತಗೊಂಡ್ ಹೋಗ್ಯಾರ.
ಈಗ ಏನಂತಾರೆ ಅವ್ರು? ಬರೀ ಚೆಕ್
ಸಿಕ್
ಬರೇ
ಅಷ್ಟೇ ಕೊಟ್ಟಾರ.
ಸಿಕ್ಕಿಲ್ಲ.
ಚೆಕ್ ಅಷ್ಟೇ ಕೊಟ್ಟಾರಿ, ನಮಗ್ ಸಿಕ್ಕಿಲ್ರಿ ಅವ್ರು. ನಾವ್ ಹುಡ್ಕಾಡಿವಿ, ನಾವ್ ಫೋನ್ ಹಚ್ಚಿದ್ರ ನಮ್ ಬ್ಲಾಕ್ ಲಿಸ್ಟ್ನಾಗ ಹೋಗ್ದಾರೆ. ಸಿಮ್ ಎರಡು ಚೇಂಜ್ ಮಾಡ್ಯಾರ.
ಹ್ಞೂ.
ಈ ಸಲ ಕಂಪ್ಲೇಂಟ್ ಈ ಸತ್ ಕೊಡ್ಬೇಕಂತ ಬಂದಿದ್ವಿ.
ಇನ್ನು ಮ್ಯಾಗ ಕೊಡ್ತೀವಿ. ಹಾಂ, ಬರ್ತಾನೆ.
ಇಷ್ಟ್ ದಿನ ನಮ್ಗೆ ಅಟ್ ಇದು ಬರ್ ಇದು ಇದ್ದಿದ್ದಿಲ್ರಿ. ಅವ್ ಬರ್ತಾನ ಅಂತ ಹೇಳಿ ನಂಬಿಕೆ ಐತ್ರಿ ನಮ್ಗೆ ಅವ್ನ ಮ್ಯಾಲ. ನಮ್ಗೆ ಗೊತ್ತಿದ್ದಿದ್ದಿಲ್ರಿ ಹಿಂಗೆ ಆತದ ಅಂತ ಹೇಳಿ.
ಹ್ಞೂ.
ಇದು ನಮ್ಗೆ ಅಟ್ ತಿಳಿದಿಲ್ರಿ ಅಂಕಲ್. ನಾವು ಈಗ ಬಂದೀವ್ರಿ. ನಾವು ಇದು ನಾವು ಕಂಪ್ಲೇಂಟ್ ಕೊಡ್ತೀವ್ರಿ ಇದ್ರ ಮ್ಯಾಲೆ. ಚೆಕ್ ತಗೊಂಡು ಅವ್ನ ರೆಕಾರ್ಡಿಂಗ್ಸ್ ಅದಾವ್ರಿ ನಂಬಲ್ಲಿ.
ಫೋಟೋ.
ಅವ್ನ ಬಲ್ಲಿ ಫೋಟೋ ನಮ್ ಅವ್ನ ಫೋಟೋ ಭೀ ಐತ್ರಿ ನಂಬಲ್ಲಿ.
ಹ್ಞೂ ಹ್ಞೂ.
ಅದನ್ನ ನಾವು ಕೊಡ್ತೀವಿ.
ಅದನ್ನು ಪೊಲೀಸ್ ಸ್ಟೇಷನ್ದಾಗ ಒಯ್ದು ಕೊಡ್ತೀರಿ?
ಹಾಂ, ಪೊಲೀಸ್ ಸ್ಟೇಷನ್ನಾಗ ಕಂಪ್ಲೇಂಟ್ ಕೊಡ್ತೀವ್ರಿ ನಾವು.
ಹಾ, ಕೊಡ್ತೇವ್ರಿ.
ಹಾಂ.